ಎಲ್ಲರಿಗೂ ನಮಸ್ಕಾರ. ನಾನು ಸವಿತಾ ಆರ್.ಶೆಟ್ಟಿ, ಮುಂಬೈ ವಿಶ್ವವಿದ್ಯಾಲಯ ಕನ್ನಡ ವಿಭಾಗದ ಎಂ ಎ ದ್ವಿತೀಯ ವರ್ಷದ ವಿದ್ಯಾರ್ಥಿ. ಕನ್ನಡ ವಿಭಾಗದ ಮುಖ್ಯಸ್ಥರು ಹಾಗೂ ಪ್ರಾಧ್ಯಾಪಕರಾದ ಪ್ರೊಫೆಸರ್ ಜಿ ಎನ್ ಉಪಾಧ್ಯಾಯ ಅವರ ಮಾರ್ಗದರ್ಶನದಲ್ಲಿ ಅಧ್ಯಯನದ ಅಂಗವಾಗಿ ರಚಿಸಿರುವ ಶೋಧ ಸಂಪ್ರಬಂಧದ ಸಾರಲೇಖ ಮಂಡನೆ. ಯೋಗದಲ್ಲಿ ಸಾಧನೆ ಮಾಡಿದ ಮಹಾಮಹಿಮರು ಬಿ ಕೆ ಎಸ್ ಅಯ್ಯಂಗಾರ್ ಅವರ ಒಂದು ಅಧ್ಯಯನ. ಈ ಸಂಪ್ರಬಂಧವನ್ನು ಅಧ್ಯಯನದ ದೃಷ್ಟಿಯಿಂದ ಒಟ್ಟು ನಾಲ್ಕು ಅಧ್ಯಾಯಗಳಲ್ಲಿ ವಿಂಗಡಿಸಿಕೊಳ್ಳಲಾಗಿದೆ. ಮೊದಲನೆಯ ಅಧ್ಯಾಯ ಅಧ್ಯಯನದ ಉದ್ದೇಶ, ವ್ಯಾಪ್ತಿ ಮತ್ತು ಆಕರಗಳು. ಯೋಗ ಎಂಬ ಪ್ರಕೃತಿಯ ವರದಾನ ಮಾನವ ಸಮಾಜಕ್ಕೊಂದು ಆರೋಗ್ಯ ವಿಜ್ಞಾನವೇ ಸರಿ. ಅದು ಆರೋಗ್ಯ ಸಂಪತ್ತು, ಆನಂದ, ಸಮತೋಲನ, ಸಾಮರ್ಥ್ಯ ಮತ್ತು ದಕ್ಷತೆಯಿಂದ ಕೂಡಿರುವ ಸಮಗ್ರ ಮೌಲ್ಯ ವ್ಯವಸ್ಥೆ. ಮಾನವ ಸಮಾಜದ ಪುನರ್ನಿರ್ಮಾಣಕ್ಕೆ ಆಧ್ಯಾತ್ಮಿಕತೆಯು ಅತ್ಯಗತ್ಯ. ಕೇವಲ ಆರ್ಥಿಕ ಶ್ರೀಮಂತಿಕೆ ಮತ್ತು ಇಂದ್ರಿಯ ಆನಂದಗಳ ಮೇಲೆ ಸಮಾಜವನ್ನು ಕಟ್ಟಲು ಸಾಧ್ಯವಿಲ್ಲ. ಹೊರನಾಡು ಪುಣೆಯಲ್ಲಿ ನೆಲೆಸಿದ ಅಪ್ಪಟ ಕನ್ನಡಿಗರಾದ ಬಿ ಕೆ ಎಸ್ ಅಯ್ಯಂಗಾರರು ಯೋಗಾಚಾರ್ಯರೆಂದೇ ಪ್ರಸಿದ್ಧರಾಗಿದ್ದರು. ದೇಶ ವಿದೇಶಗಳಲ್ಲಿ ಯೋಗ ಕಲೆಯನ್ನು ಪ್ರಸಾರ ಮಾಡುವುದು ಅವರ ಜೀವನದ ಪರಮ ಉದ್ದೇಶವಾಗಿತ್ತು. ಶ್ರೀ ಅಯ್ಯಂಗಾರರಿಗೆ ಲಕ್ಷಾಂತರ ಸಂಖ್ಯೆಯಲ್ಲಿ ಶಿಷ್ಯ ವೃಂದವಿದ್ದು, ಪ್ರಪಂಚದ ನಾನಾ ಕಡೆಗಳಲ್ಲಿ ಸ್ಥಾಪಿಸಲಾಗಿರುವ ಯೋಗ ಸಂಸ್ಥೆಗಳೊಡನೆ ಇವರು ನಿಕಟ ಸಂಪರ್ಕ ಹೊಂದಿದ್ದರು. ಯೋಗರಾಜ, ಯೋಗಾಂಗ ಶಿಕ್ಷಕ ಚಕ್ರವರ್ತಿ, ಯೋಗರತ್ನ ಮೊದವ ಮೊದಲಾದ ಹಲವಾರು ಬಿರುದುಗಳು ಇವರಿಗೆ ದೊರೆತಿರುವವು. ಇನ್ನೊಂದು ಮಹತ್ವದ ಸಂಗತಿ ಎಂದರೆ, ಅಮೆರಿಕದ ನಕ್ಷತ್ರಗಳ ದಾಖಲಾತಿ ಒಕ್ಕೂಟದ ಮಂತ್ರಾಲಯವು ಉತ್ತರಾರ್ಧ ಗೋಳದಲ್ಲಿ ಇವರ ಹೆಸರಿನಲ್ಲಿ ಒಂದು ನಕ್ಷತ್ರವನ್ನು ಗೌರವ ಸೂಚಕವಾಗಿ ಗುರುತಿಸಿದೆ. ಶ್ರೀ ಅಯ್ಯಂಗಾರರು ಯೋಗ ಚಿಕಿತ್ಸೆಯ ಕುರಿತು ಸಂಶೋಧನೆ ನಡೆಸಿದ್ದಾರೆ. ಈ ಕುರಿತು ಅನೇಕ ವಿಚಾರ ಸಂಕಿರಣ, ಯೋಗ ಶಿಬಿರ ಹಾಗೂ ಪ್ರಾತ್ಯಕ್ಷಿಕೆಗಳನ್ನು ನೀಡಿದ್ದಾರೆ. ರಾಷ್ಟ್ರೋತ್ಥಾನ ಪರಿಷತ್ತು ಅಯ್ಯಂಗಾರರನ್ನು ಸಾವಿರದ ಒಂಬೈನೂರ ಎಂಬತ್ತ ನಾಲ್ಕರಲ್ಲಿ ಮೊದಲ ಬಾರಿಗೆ ಸಾರ್ವಜನಿಕವಾಗಿ ಸನ್ಮಾನ ಮಾಡುವ ಮೂಲಕ ಅವರು ಜನಿಸಿದ ಕರ್ನಾಟಕ ಪ್ರಾಂತ್ಯಕ್ಕೆ ಪರಿಚಯಿಸುವ ಕಾರ್ಯವನ್ನು ಮಾಡಿತು. ಬಾಲ್ಯಕಾಲದಲ್ಲಿ ಹಲವಾರು ರೋಗಗಳಿಂದ ಪೀಡಿತರಾಗಿದ್ದು, ಯೋಗವಿದ್ಯೆಯ ಮೊರೆ ಹೋದ ಅಯ್ಯಂಗಾರರ ಯೋಗ ಸಾಧನೆ, ತಾತ್ವಿಕತೆ, ಶಿಸ್ತು ಮತ್ತು ಅನುಶಾಸನಗಳು ಜಗತ್ತಿಗೊಂದು ಅತ್ಯಮೂಲ್ಯ ಕೊಡುಗೆಯೇ ಸರಿ.
ಆಧ್ಯಾತ್ಮಿಕ ಸಾಧನೆಯ ಬರಹಗಳನ್ನು ಓದಿಕೊಂಡು ಅದರಿಂದ ಆಕರ್ಷಿಸಲ್ಪಟ್ಟು ಅದರ ಅನುಭವಗಳನ್ನು ಪಡೆಯಲು ಅವರು ಪಟ್ಟ ಪರಿಶ್ರಮ ಸಮಾಜಕ್ಕೊಂದು ದಾರಿದೀಪ ಎನ್ನಬಹುದು. ಓದು ಏನಿದ್ದರೂ ಒಬ್ಬ ವ್ಯಕ್ತಿಗೆ ಹೆಚ್ಚಿನ ವಿಷಯಗಳ ಜ್ಞಾನ ಮಾತ್ರ ನೀಡೀತು. ಆದರೆ ತಾನು ಓದಿ ತಿಳಿದುಕೊಂಡ ವಿಷಯಗಳ ಸ್ಪಷ್ಟ ವೈಚಾರಿಕತೆ ಮೂಡುವುದು ಅದನ್ನು ಪ್ರತ್ಯಕ್ಷವಾಗಿ ಅಭ್ಯಾಸ ಮಾಡಿದ ಮೇಲೆಯೇ ಎಂಬ ಅವರ ಮಾತು ಗಮನಾರ್ಹ. ವೈಜ್ಞಾನಿಕ ಸಂಶೋಧನೆಗಳ ಸಮೃದ್ಧಿ ಇರುವ ಈ ಆಧುನಿಕ ಕಾಲದಲ್ಲಿ ಅಯ್ಯಂಗಾರರು ನಮ್ಮ ಪ್ರಾಚೀನ ಉತ್ತಮೋತ್ತಮ ಕಲೆಯಾದ ಪ್ರಾಣಾಯಾಮದ ಅನುಭವಗಳನ್ನು ತಮ್ಮ ಕೆಲವು ಗ್ರಂಥಗಳ ಮೂಲಕ ಸಮಾಜಕ್ಕೆ ಅರ್ಪಿಸಿರುವುದು ಶ್ಲಾಘನೀಯ. ತಂತ್ರಜ್ಞಾನದ ಬೆಳವಣಿಗೆಯಿಂದಾಗಿ ಆಧುಕ ಆಧುನಿಕ ಜೀವನದಲ್ಲಿ ಹುಟ್ಟಿಕೊಂಡಿರುವ ಕೊನೆಯಿಲ್ಲದ ಸ್ಪರ್ಧೆಯಿಂದಾಗಿ ಮತ್ತು ಅದರಿಂದ ಉಂಟಾದ ಎಣೆಯಿಲ್ಲದ ಒತ್ತಡದಿಂದಾಗಿ ವ್ಯಕ್ತಿಯು ರೋಗಗಳಿಂದ ನರಳುತ್ತಾನೆ. ಈ ಎಲ್ಲ ಸಮಸ್ಯೆಗಳಿಗೆ ಸಫಲ ಪರಿಹಾರ ಪ್ರಾಣಾಯಾಮ ಮಾತ್ರ ನೀಡಬಲ್ಲದು ಎಂಬ ಅವರ ಹೇಳಿಕೆಯಲ್ಲಿ ಅಡಗಿರುವ ಸಾಮಾಜಿಕ ಕಳಕಳಿಯನ್ನು ನಾವು ಗಮನಿಸಬಹುದು. ಆಧ್ಯಾತ್ಮಿಕ, ಶೈಕ್ಷಣಿಕ ಹಾಗೂ ಸಾಮಾಜಿಕ ಚಿಂತನೆಗಳನ್ನೊಳಗೊಂಡ ಈ ಚೈತನ್ಯಶೀಲ ಮಹಾಮಹಿಮರ ಅಧ್ಯಯನವು ಲೋಕಮುಖಕ್ಕೊಂದು ಕನ್ನಡಿ ಹಿಡಿದಂತಿದೆ. ಆದರೆ ಜಗತ್ಪ್ರಸಿದ್ಧ ಯೋಗಾಚಾರ್ಯ ಬಿ ಕೆ ಎಸ್ ಅಯ್ಯಂಗಾರರ ಯೋಗ ಸಾಧನೆಗಳ ಬಗ್ಗೆ ಇಷ್ಟರವರೆಗೆ ಕನ್ನಡ ಭಾಷೆಯಲ್ಲಿ ಸಾಕಷ್ಟು ಸಮೀಕ್ಷೆ ಹಾಗೂ ಆಳವಾದ ಅಧ್ಯಯನ ಹೆಚ್ಚಾಗಿ ಆದದ್ದು ಕಾಣಿಸುತ್ತಿಲ್ಲ. ಈ ನಿಟ್ಟಿನಲ್ಲಿ ಅವರ ಆಶಯದಂತೆಯೇ ಯೋಗ ಸಾಧನೆಗಳ ಕುರಿತಾದ ಹೆಚ್ಚು ಹೆಚ್ಚು ಮಾಹಿತಿಗಳನ್ನು ಕನ್ನಡಿಗರಿಗೆ ಪರಿಚಯಿಸುವುದೇ ಈ ಅಧ್ಯಯನದ ಪ್ರಾಮಾಣಿಕ ಪ್ರಯತ್ನವಾಗಿದೆ. ಅಧ್ಯಯನದ ವ್ಯಾಪ್ತಿಯಲ್ಲಿ ಯೋಗದ ವಿವಿಧ ಆಯಾಮಗಳನ್ನು, ಯೋಗ ಹಾಗೂ ಆರೋಗ್ಯದ ಕುರಿತಾದ ಭಿನ್ನ ಭಿನ್ನ ಮಗ್ಗಲುಗಳನ್ನು ತಿಳಿಸಲಾಗಿದೆ. ಅಯ್ಯಂಗಾರರ ಜೀವನ ಸಾಧನೆ, ಯೋಗವನ್ನು ಬೆಳಗಿಸಿದ ರೀತಿ ಮತ್ತು ಜಗತ್ತಿಗೆ ಅವರ ಕೊಡುಗೆ ಹಾಗೂ ಯೋಗ ಕ್ಷೇತ್ರದ ವಿಚಾರಗಳನ್ನು ಗಳನ್ನು ಪರಿಗಣಿಸಲಾಗಿದೆ. ಎರಡನೇ ಅಧ್ಯಾಯದಲ್ಲಿ ಯೋಗ ಸಾಧನೆಯ ವಿವಿಧ ಆಯಾಮಗಳನ್ನು ಕ್ರಮಬದ್ಧವಾಗಿ ವಿವರಿಸಲಾಗಿದೆ. ಯೋಗಾಭ್ಯಾಸದಿಂದ ಮನುಷ್ಯನ ಜೀವನದಲ್ಲಿ ಆಗುವ ಆರೋಗ್ಯದ ಸುಧಾರಣೆಗಳನ್ನು ವಿಶ್ಲೇಷಿಸಲಾಗಿದೆ. ಮೂರನೇ ಅಧ್ಯಾಯದಲ್ಲಿ ಬಿ ಕೆ ಎಸ್ ಅಯ್ಯಂಗಾರರ ಜೀವನ ಸಾಧನೆಗಳ ವಿವರಣೆಗಳನ್ನು ನೀಡಲಾಗಿದೆ. ಇದು ಈ ಸಂಪ್ರಬಂಧದ ಮುಖ್ಯ ಭಾಗವಾಗಿದೆ. ನಾಲ್ಕನೇ ಹಾಗೂ ಕೊನೆಯ ಅಧ್ಯಾಯವಾದ ಯೋಗ ಕ್ಷೇತ್ರದಲ್ಲಿ ಕೆಲವು ಭಾರತೀಯ ಯೋಗ ಗುರುಗಳು ತಮ್ಮ ಯೋಗ ಸಾಧನೆಗಳ ಮೂಲಕ ಭಾರತವನ್ನು ವಿಶ್ವಮಟ್ಟದಲ್ಲಿ ಪ್ರಖ್ಯಾತಿಗೊಳಿಸಿದ ರೀತಿಯನ್ನು ಉಲ್ಲೇಖಿಸಲಾಗಿದೆ. ವಾಗ್ಮಯ ಸೂಚಿಯಲ್ಲಿ ಸಂಪ್ರಬಂಧದ ರಚನೆಗೆ ಪೂರಕವಾಗಿ ಓದಿಕೊಳ್ಳಲಾದ ಎಲ್ಲ ಕೃತಿಗಳ ವಿವರಗಳನ್ನು ನೀಡಲಾಗಿದೆ.
ಈ ಎರಡು ವರ್ಷಗಳ ಅಧ್ಯಯನಕ್ಕಾಗಿ ನನ್ನ ಆಸಕ್ತಿ ಹಾಗೂ ಜನಸಾಮಾನ್ಯರಿಗೆ ಉಪಯೋಗ ಉಪಯೋಗವಾಗುವ ವಿಷಯವನ್ನು ಆಯ್ದುಕೊಳ್ಳುವಲ್ಲಿ ಮಾರ್ಗದರ್ಶನ ನೀಡಿದ ವಿಭಾಗದ ಮುಖ್ಯಸ್ಥರಾದ ಪ್ರೊಫೆಸರ್ ಜಿ ಎನ್ ಉಪಾಧ್ಯ ಹಾಗೂ ವಿಭಾಗದ ಸಹ ಪ್ರಾಧ್ಯಾಪಕಿಯಾದ ಡಾಕ್ಟರ್ ಪೂರ್ಣಿಮಾ ಶೆಟ್ಟಿ ಅವರಿಗೂ ನನ್ನ ಹೃತ್ಪೂರ್ವಕ ವಂದನೆಗಳು. ನನಗೆ ಸಹಕಾರ ನೀಡಿದ ಸಾಹಿತಿ ಜೀವಿ ಅವರಿಗೂ ಕೃತಜ್ಞತೆಗಳು. ನನ್ನ ಮಾತುಗಳನ್ನು ಆಲಿಸಿದ ಎಲ್ಲರಿಗೂ ಧನ್ಯವಾದಗಳು.